ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ MGN YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, BPL ration card ಹೊಂದಿರೋರಿಗೆ ಒಂದು ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ CM Siddaramaiah ಅವರು ahara ಇಲಾಖೆಗೆ ಒಂದು ಸೂಚನೆಯನ್ನು ಕೊಟ್ಟಿದ್ರು, ಯಾವುದೇ ಕಾರಣಕ್ಕೂ ವಿನಾಕಾರಣ ಯಾವುದೇ ಕಾರಣ ಇಲ್ಲದೇನೆ ನೀವು BPL ಕಾರ್ಡ್ಗಳನ್ನ cancel ಮಾಡೋ ಹಾಗಿಲ್ಲ ಅಂತ ahara ಇಲಾಖೆಗೆ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಸೊ ಆ ಒಂದು ಸೂಚನೆ ಮೇರೆಗೆನೆ ahara ಇಲಾಖೆಯ ಸಚಿವರಾಗಿರುವಂತಹ KH Muniyappa ಅವರು ಒಂದು ಸುದ್ದಿಗೋಷ್ಠಿಯನ್ನ ಮಾಡಿ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಇನ್ ಮುಂದೆ BPL card ಪರಿಷ್ಕರಣೆ ಆಗ್ಲಿ ಅಥವಾ APL card ಪರಿಷ್ಕರಣೆ ಆಗ್ಲಿ ಯಾವುದು ಕೂಡ ಇನ್ ಮುಂದೆ ಮಾಡಲ್ಲ. ಸದ್ಯಕ್ಕೆ ಅದನ್ನ ತಾತ್ಕಾಲಿಕವಾಗಿ ಬಂದ್ ಮಾಡಿದೀವಿ. ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕೂಡ BPL ಪರಿಷ್ಕರಣೆ ಮಾಡೋದಿಲ್ಲ ಅನ್ನುವಂತಹ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಇನ್ ಮುಂದೆ ಯಾವುದೇ ಪರಿಷ್ಕರಣೆ ಆಗ್ತಾ ಇಲ್ಲ. ಅದರ ಜೊತೆಯಲ್ಲಿ BPL ration card ಏನಾದ್ರೂ cancel ಆಗಿದ್ರೆ, ಅಂದ್ರೆ ಬಂದ್ ಆಗಿದ್ರೆ, ಅಥವಾ APL ration card ಏನಾದ್ರೂ ಬಂದ್ ಆಗಿದ್ರೆ, ಸೊ ಅಂತವರ ration card ಗಳನ್ನ ಆದಷ್ಟು ಬೇಗ ವಾಪಸ್ ಕೊಡ್ತೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ KH Muniyappa ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಯಾರ್ದಾದ್ರೂ ಕಾರ್ಡ್ ರದ್ದಾಗಿದ್ರೆ ಇನ್ನು ಒಂದು ವಾರದ ನಂತರ ಅಥವಾ ಒಂದು ವಾರದ ಒಳಗೇನೆ ಅವರಿಗೆ ಕಾರ್ಡ್ ವಾಪಸ್ಸು ಸಿಗುತ್ತೆ. ಸೊ ಏನು ಮತ್ತೆ ಅರ್ಜಿಯನ್ನು ಸಲ್ಲಿಸುವಂತ ಅವಶ್ಯಕತೆ ಇಲ್ಲ, ಹಾಗೇನೆ ಎಲ್ಲೂ ಹೋಗುವಂತ ಅವಶ್ಯಕತೆ ಇಲ್ಲ. ನೀವೇನು ಹಳೆ ಕಾರ್ಡ್ ಇತ್ತಲ್ಲ, ಆ ಒಂದು ಹಳೆ ಕಾರ್ಡ್ ಏನಿದೆ ಸೊ ಅದರೊಂದಿಗೆನೆ ನೀವು ಅಕ್ಕಿಯನ್ನ ರೇಷನ್ ಅನ್ನ ಪಡಿಬಹುದು. ಮತ್ತೆ ಅದೇ ಕಾರ್ಡ್ ಇರುತ್ತೆ, ಅದೇ ನಂಬರ್ ಇರುತ್ತೆ ಅನ್ನುವಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ration card cancel ಆಗಿರೋದ್ರಿಂದ, ಅಂದ್ರೆ ರದ್ದಾಗಿರೋದ್ರಿಂದ ಯಾರಿಗೆ ಅಕ್ಕಿ ಸಿಗ್ತಾ ಇಲ್ಲ ಅವರಿಗೆ ಒಂದು ವಾರದ ನಂತರ, ಅಂದ್ರೆ ಒಂದು ವಾರದ ನಂತರ ಅವರು ನ್ಯಾಯಬೆಲೆ ಅಂಗಡಿಗೆ ಹೋದ್ರೆ ಅವರಿಗೆ ಅಕ್ಕಿ ಸಿಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆಯ ತೀರ್ಮಾನ ಅಂತಾನೆ ಹೇಳ್ಬೋದು. ನಿನ್ನೆ ವಿಡಿಯೋದಲ್ಲೂ ಕೂಡ ನಿಮ್ಗೆ ಹೇಳಿದೆ, ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಸರ್ಕಾರ ಈಗ ತೀರ್ಮಾನ ಮಾಡಿದೆ. ಸೊ ತಾತ್ಕಾಲಿಕವಾಗಿ ಅಂದ್ರೆ ಸದ್ಯಕ್ಕೆ ಈಗ BPL ಪರಿಷ್ಕರಣೆ ಆಗ್ಲಿ, APL ಪರಿಷ್ಕರಣೆ ಆಗ್ಲಿ, ಟೋಟಲ್ ಆಗಿ ration card ಪರಿಷ್ಕರಣೆಯನ್ನ ಸದ್ಯಕ್ಕೆ ನಿಲ್ಸಿದೆ, ಅಂದ್ರೆ ಸ್ಟಾಪ್ ಮಾಡಿದೆ. ಮತ್ತೊಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ KH Muniyappa ಅವರು. ಸೊ ಮೊದಲು ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಯಥಾಸ್ಥಿತಿ ಅದೇ ರೀತಿಯಾಗಿರುತ್ತೆ, ಯಾವುದೇ ರೀತಿಯಾದಂತಹ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಸೊ ಮೊದಲು ಏನು BPL ಇದ್ದಂತವ್ರಿಗೆ BPL ಸಿಗುತ್ತೆ, APL ಇದ್ದಂತವ್ರಿಗೆ APL ಸಿಗುತ್ತೆ. ಇಲ್ಲಿ ಕೆಲವರದ್ದು BPL ಇದ್ದಂತದ್ದು APL ಗೆ ಶಿಫ್ಟ್ ಆಗಿದೆ, ಕೆಲವರದ್ದು APL card ಕೂಡ ಅಂದ್ರೆ APL ration card ಕೂಡ ಬಂದಾಗಿದೆ. ಸೊ ಇವಾಗ ಇದೇನ್ ಚೇಂಜಸ್ ಆಗಿದೆ, ಪರಿಷ್ಕರಣೆ ಆಗಿ ಏನ್ ಚೇಂಜಸ್ ಆಗಿದೆ, ಸೊ ಅದನ್ನ ಮತ್ತೆ ಯಾವ ರೀತಿ ಇತ್ತೋ ಅದೇ ರೀತಿಯಾಗಿ ಮಾಡ್ತೀವಿ. ಅಂದ್ರೆ ಸೊ ಮೊದಲು ನಿಮ್ದು BPL ಇದ್ರೆ BPL ಕಾರ್ಡೇ ಸಿಗುತ್ತೆ, ಅಂದ್ರೆ BPL ಇಂದ APL ಆಗಿದ್ರೆ ನಿಮ್ಗೆ ಮತ್ತೆ BPL card ಸಿಗುತ್ತೆ, ಅಥವಾ APL card ಏನಾದ್ರು ಬಂದ್ ಆಗಿದ್ರೆ ನಿಮ್ಗೆ APL card ಮತ್ತೆ ಸಿಗುತ್ತೆ. ಮೊದಲು ಯಾವ ರೀತಿ ಇತ್ತೋ ಅದೇ ರೀತಿಯಾಗಿ ಇರುತ್ತೆ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ಒಂದು ವಾರದ ಒಳಗಡೆ ಎಲ್ಲಾ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಒಂದು ವಾರದ ಒಳಗಡೆ ಬಗೆಹರಿಯುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡ್ಬೇಕು. ಯಾಕೆಂದ್ರೆ ಇದೆಲ್ಲ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ವೆಯ್ಟ್ ಮಾಡಿ ನೋಡ್ಬೇಕು. KH Muniyappa ಅವರು ಹೇಳಿದಾಗೆ ಏನಾದ್ರು ಆಗುತ್ತಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನಿಮ್ಗೆ ಮುಂದೆ ಅಪ್ಡೇಟ್ ಮಾಡ್ತೀನಿ. ಸೊ ನಿಮ್ದೇನಾದ್ರೂ ಒಂದ್ ವೇಳೆ ration card cancel ಆಗಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಆದ್ರೆ ಈ ಎರಡು ಕ್ಯಾಟಗರಿ ಅವ್ರಿಗೆ 100% ration card ಅಂದ್ರೆ BPL ration card cancel ಆಗುತ್ತೆ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆ ಎರಡು ಕ್ಯಾಟಗರಿ ಯಾವುದು ಅಂದ್ರೆ, ಒಂದು ಮೊದಲನೇದಾಗಿ ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವಂತವ್ರು ಅಂದ್ರೆ ಆದಾಯ ತೆರಿಗೆ ಪಾವತಿ ಮಾಡುವಂತವ್ರು.
ಎರಡನೇದಾಗಿ ಸರ್ಕಾರಿ ಕೆಲಸದಲ್ಲಿ ಇರುವಂತವ್ರು. ಇವರೇನಾದ್ರೂ BPL card ನ ಪಡ್ಕೊಂಡಿದ್ರೆ, BPL card ಇತ್ತು ಅಂದ್ರೆ ಅವರ ಒಂದು BPL card 100% cancel ಆಗುತ್ತೆ. ಈ ಎರಡು ಕ್ಯಾಟಗರಿ ಬಿಟ್ಟು ಉಳಿದಂತವ್ರಿಗೆ ಸೊ BPL ration card ಆಗಲಿ ಅಥವಾ APL ration card ಆಗಲಿ cancel ಆಗೋದಿಲ್ಲ. ಒಂದ್ ವೇಳೆ cancel ಆಗಿದ್ರೆ ಇನ್ನು ಒಂದು ವಾರದ ಒಳಗಡೆ ನಾವು ಮತ್ತೆ ವಾಪಸ್ ಕೊಡ್ತೀವಿ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ KH Muniyappa ಅವರು ಇನ್ನೂ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಸೊ ಹೊಸ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿದ್ರಲ್ಲ, ಅಂದ್ರೆ ಕಳೆದ 2 ವರ್ಷಗಳಿಂದ ಹೊಸ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು BPL ಕಾರ್ಡ್ಗೆ, ಅದು ಯಾವ ಹಂತದಲ್ಲಿದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ತಿಂಗಳ ಹಣ, ಅಂದ್ರೆ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಇನ್ನು ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಮತ್ತೆ ಇಂಥವರಿಗೆ BPL card ರದ್ದು ಆಗೋದ್ರ ಜೊತೆಯಲ್ಲಿ ದಂಡವನ್ನು ಕೂಡ ಹಾಕ್ತಾ ಇದ್ದಾರೆ. ಸೊ ಯಾರಿಗೆ ಹಾಕ್ತಾರೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ನೋಡೋಣ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇದೇ ರೀತಿಯಾದಂತಹ ಹೊಸ ಹೊಸ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಕಳೆದ 2-3 ವರ್ಷಗಳಿಂದ ಹೊಸ ಒಂದು ರೇಷನ್ ಕಾರ್ಡ್ಗೆ, ಅಂದ್ರೆ ಹೊಸ ಒಂದು BPL card ಆಗಿರ್ಬೋದು, APL card ಆಗಿರ್ಬೋದು, ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದಂತವ್ರಿಗೆ ಇನ್ನೂ ಕೂಡ ಆ ಒಂದು ರೇಷನ್ ಕಾರ್ಡ್ಗಳನ್ನ ವಿತರಣೆ ಮಾಡಿಲ್ಲ, ಅಂದ್ರೆ ಹಂಚಿಕೆ ಮಾಡಿಲ್ಲ. ಇನ್ನೂ ಕೂಡ ಸೊ ಆ ಒಂದು ರೇಷನ್ ಕಾರ್ಡ್ಗಳು ಬಾಕಿ ಇದೆ, ಅಂದ್ರೆ ವಿತರಣೆ ಮಾಡೋದಕ್ಕೆ ಬಾಕಿ ಉಳಿದಿದೆ. ಸೊ ಯಾರು 2-3 ವರ್ಷಗಳ ಹಿಂದೆ ಅರ್ಜಿಯನ್ನ ಸಲ್ಲಿಸಿದಾರಲ್ಲ ಸೊ ಹೊಸ ಒಂದು ರೇಷನ್ ಕಾರ್ಡ್ಗೆ, ಸೊ ಅದು ಯಾವ ಒಂದು ಹಂತದಲ್ಲಿದೆ ಅಂತ ನೋಡೋದಾದ್ರೆ ಇನ್ನೂ ಕೂಡ ವೆರಿಫಿಕೇಶನ್ ಪ್ರೋಸೆಸ್ ಹಂತದಲ್ಲಿ ಇದೆಯಂತೆ. ಲಾಗಿನ್ ಪ್ರೋಸೆಸ್ ಸರಿಪಡಿಸಿ ಸೊ ಹೊಸದಾಗಿ ಅರ್ಹರಿಗೆ BPL card ಅನ್ನ ಹಂಚಿಕೆ ಮಾಡ್ತೀವಿ, ಅಂದ್ರೆ ration card ಅನ್ನ ಹಂಚಿಕೆ ಮಾಡ್ತೀವಿ ಅಂತ ಇಲ್ಲಿ ಆಹಾರ ಸಚಿವರಾದಂತಹ KH Muniyappa ಅವರು ತಿಳಿಸಿದ್ದಾರೆ. ಇದಿನ್ನೂ ಕೂಡ ಲಾಗಿನ್ ಪ್ರೋಸೆಸ್ ಮುಗಿಬೇಕಂತೆ. ಅದು ಆದ್ಮೇಲೆ ಸೊ ಯಾರು ಕಳೆದ 2-3 ವರ್ಷಗಳಿಂದ ಏನು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿದ್ರಲ್ಲ ರೇಷನ್ ಕಾರ್ಡ್ಗೆ, ಸೊ ಅಂತವರಿಗೆ ಸೊ ಲಾಗಿನ್ ಪ್ರೋಸೆಸ್ ಆದ್ಮೇಲೆ ಸೊ ration card ಅನ್ನ ವಿತರಣೆ ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಎಷ್ಟು ದಿನದ ಒಳಗಡೆ ಕೊಡ್ತೀವಿ, ಸೊ ಯಾವಾಗ ಈ ಒಂದು ration card ವಿತರಣೆ ಆಗುತ್ತೆ ಅನ್ನುವಂತಹ ಸ್ಪಷ್ಟ ಮಾಹಿತಿಯನ್ನ ಕೊಟ್ಟಿಲ್ಲ. ಇದರ ಬಗ್ಗೆ ಏನಾದ್ರೂ ಹೊಸ ಮಾಹಿತಿ ಬಂದ್ರೆ, ಹೊಸ ಅಪ್ಡೇಟ್ ಬಂದ್ರೆ ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ BPL card ರದ್ದು ಮಾಡುವುದರ ಜೊತೆಯಲ್ಲಿ ಇವರಿಗೆ ದಂಡನೂ ಕೂಡ ಹಾಕ್ತಾ ಇದ್ದಾರೆ. ಯಾರಿಗೆ ಅಂತ ನೋಡೋದಾದ್ರೆ ಸರ್ಕಾರಿ ನೌಕರರಿಗೆ, ಅಂದ್ರೆ ಗವರ್ನಮೆಂಟ್ ಎಂಪ್ಲಾಯೀಸ್ಗೆ. ಇಲ್ಲಿ ಸಾಕಷ್ಟು ಜನರು ಸರ್ಕಾರಿ ಕೆಲಸದಲ್ಲಿ ಇದ್ರೂ ಕೂಡ BPL card ಅನ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಅದರಿಂದ ಸಾಕಷ್ಟು ಪ್ರಯೋಜನಗಳನ್ನ ಪಡಿತಾ ಇದ್ದಾರೆ. ಅದು ಉಚಿತ ಅಕ್ಕಿ ಆಗಿರ್ಬೋದು ಅಥವಾ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ಆಗಿರ್ಬೋದು, ಈ ರೀತಿಯಾಗಿರುವಂತಹ ಪ್ರಕರಣಗಳು ಸಾಕಷ್ಟು ಇವೆ. ಸೊ ಇಂಥವ್ರಿಗೆ ಕೆಲವರಿಗೆ ನೋಟಿಸ್ ಕೊಟ್ಟಿದ್ರಂತೆ, ಆದ್ರೂ ಕೂಡ ಅವರು ಆ ಒಂದು ration card ಅನ್ನ ವಾಪಸ್ ಕೊಡದೆ ಅದರಿಂದ ಸಿಗುವಂತ ಸೌಲಭ್ಯಗಳನ್ನ ಅಥವಾ ಲಾಭಗಳನ್ನ ಪಡ್ಕೊಳ್ತಾ ಇದ್ರಂತೆ. ಸೊ ಇದೇ ರೀತಿಯಾಗಿ ರಾಯಚೂರಿನಲ್ಲಿ 69 ಗೌರ್ನಮೆಂಟ್ ಎಂಪ್ಲಾಯೀಸ್ ಇಂದ ದಂಡವನ್ನ ಕಲೆಕ್ಟ್ ಮಾಡಿದ್ದಾರೆ, ಅಂದ್ರೆ ದಂಡವನ್ನ ಹಾಕಿದ್ದಾರೆ. ಟೋಟಲ್ ಆಗಿ 69 ಗೌರ್ನಮೆಂಟ್ ಎಂಪ್ಲಾಯೀಸ್ ಇಂದ 9,81,000ಕ್ಕಿಂತ ಹೆಚ್ಚಿನ ದಂಡವನ್ನ ಕಲೆಕ್ಟ್ ಮಾಡಿದ್ದಾರೆ. ಸೊ ಇವ್ರಿಗೆ ರಾಯಚೂರು ಜಿಲ್ಲೆಯಲ್ಲಿ ಸಾಕಷ್ಟು ಜನರು ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ರು ಕೂಡ ಅವ್ರ ಹತ್ರ BPL card ಇದ್ದಂತೆ. ಕೆಲವರಿಗೆ ನೋಟಿಸ್ ಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಸಾಕಷ್ಟು ಜನರು ನೋಟಿಸ್ ಕೊಟ್ಟ ಮೇಲೆ ಆ BPL ಕಾರ್ಡ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. ಸೊ ಇನ್ನೂ ಕೆಲವರು ನೋಟಿಸ್ ಕೊಟ್ಟರು ಕೂಡ, ಆಹಾರ ಇಲಾಖೆಯಿಂದ ನೋಟಿಸ್ ಕೊಟ್ಟರು ಕೂಡ ಕೆಲವರು ಆ ಒಂದು ಕಾರ್ಡ್ಗಳನ್ನ ಆಹಾರ ಇಲಾಖೆಗೆ ವಾಪಸ್ ಕೊಟ್ಟಿರಲಿಲ್ಲ. ಸೊ ಅವರೇ ಈ 69 ಜನರು. 69 ಜನರು ನೋಟಿಸ್ ಕೊಟ್ಟರು ಕೂಡ ವಾಪಸ್ ಕೊಡದೇ ಇರೋ ಕಾರಣ ಆಹಾರ ಇಲಾಖೆ ಅವರಿಗೆ ದಂಡವನ್ನ ಹಾಕಿ ಸೊ ಅದರ ಜೊತೆಯಲ್ಲಿ BPL ration card ಕೂಡ cancel ಆಗಿದೆ. ಸೊ ಒಂದ್ ವೇಳೆ ನೀವೇನಾದ್ರೂ ಗೌರ್ಮೆಂಟ್ ಕೆಲಸದಲ್ಲಿ ಇದ್ರೆ ಸೊ ನೀವು ಕೂಡ ಆಹಾರ ಇಲಾಖೆಗೆ ಈ ಒಂದು BPL ration card ಅನ್ನ ವಾಪಸ್ ಕೊಡುವಂತದ್ದು ತುಂಬಾ ಒಳ್ಳೇದು. ಇಲ್ಲಾಂದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ BPL ration card cancel ಆಗುವುದರ ಜೊತೆಯಲ್ಲಿ ದಂಡನೂ ಕೂಡ ಹಾಕ್ತಾರೆ. ಸೊ ಅವಾಗ ನೀವು ಸುಮ್ಮನೆ ದಂಡವನ್ನು ಕಟ್ಟಬೇಕಾಗುತ್ತೆ. ಸೊ ಹಾಗಾಗಿ ನಿಮ್ಮ ಹತ್ರ ಏನಾದ್ರೂ BPL ration card ಇದ್ರೆ ಸೊ ಅದನ್ನ ಆಹಾರ ಇಲಾಖೆಗೆ ವಾಪಸ್ ಕೊಡೋದು ತುಂಬಾ ಒಳ್ಳೇದು. ಸರ್ಕಾರ ಸದ್ಯಕ್ಕೆ ಈಗ ration card ಪರಿಷ್ಕರಣೆಯನ್ನ ಸ್ಟಾಪ್ ಮಾಡಿದೆ, ಅಂದ್ರೆ ನಿಲ್ಸಿದೆ. ಆದ್ರೆ ಸರ್ಕಾರಿ ನೌಕರರು ಮತ್ತೆ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಯಾರಿದ್ದಾರೆ, ಸೊ ಇಂಥವರ ration card ಪರಿಷ್ಕರಣೆ ಏನಿದೆ ಇವ್ರಿಗೆ ನಿಲ್ಸಿಲ್ಲ. ಇಂಥವರ ಪರಿಷ್ಕರಣೆ ಇನ್ನು ಮುಂದೆನೂ ಕೂಡ ನಡೆಯುತ್ತೆ. ಸೊ ಹಾಗಾಗಿ ಇದ್ರೆ ವಾಪಸ್ ಕೊಡೋದು ಒಳ್ಳೇದು. ಓಕೆ, ನೆಕ್ಸ್ಟ್ ವಿಷಯದ ಕಡೆ ಹೋಗೋಣ. ಅನ್ನಭಾಗ್ಯ ಯೋಜನೆಯ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ತಿಂಗಳ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಅಂದ್ರೆ ಅಕ್ಕಿ ಬದಲಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ KH Muniyappa ಅವರು ಕೊಟ್ಟಿದ್ದಾರೆ. ಸೊ ಈ ಒಂದು ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ತಿಂಗಳ ಹಣ ಈಗಾಗಲೇ ಬರಬೇಕಿತ್ತು, ಬಟ್ ಲೇಟ್ ಆಗಿದೆ, ಏನು ಮಾಡೋದಕ್ಕೆ ಆಗೋದಿಲ್ಲ, ಬಟ್ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ವಾರದ ಒಳಗಡೆ ಅನ್ನಭಾಗ್ಯ ಯೋಜನೆ ಅಕ್ಟೋಬರ್ ಮತ್ತೆ ಸೆಪ್ಟೆಂಬರ್ ತಿಂಗಳ ಹಣ ಬಿಡುಗಡೆ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ವಾರದ ಒಳಗಡೆ ಅಂದ್ರೆ ಭಾನುವಾರದ ಒಳಗಡೆ ಬಿಡುಗಡೆ ಆಗುತ್ತಾ ಅನ್ನುವಂಥದ್ದನ್ನ ವೇಟ್ ಮಾಡಿ ನೋಡ್ಬೇಕು. ಇದರ ಬಗ್ಗೆ ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ಬಟ್ ಸದ್ಯಕ್ಕೆ ಇರುವಂತಹ ಮಾಹಿತಿ ಪ್ರಕಾರ, ಅಂದ್ರೆ ಆಹಾರ ಸಚಿವರಾದಂತಹ KH Muniyappa ಅವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಈ ವಾರದ ಒಳಗಡೆ ಫಲಾನುಭವಿಗಳ ಖಾತೆಗೆ ಬರುತ್ತೆ ಅಂತ ಹೇಳಿದ್ದಾರೆ, ಅಂದ್ರೆ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಇದಿಷ್ಟು ration card ಹಾಗೇನೆ ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಸೊ ಇದೇ ರೀತಿಯಾದಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you for watching.